ಎಂ ಪಿ ಅಲ್ಲ ಸರ್, ಎಲ್ಲ ಪ್ರಾಜೆಕ್ಟ್ ರಾಜೀವ್ ಗಾಂಧಿ ಇದೆ. ಅದು ಬಿ ಬಿ ಎಂ ಪಿ ಆಗ್ಲಿ ಯಾವ್ದಾಗ್ಲಿ. ಹಾ ಇರಿ ಇರಿ ಒಂದ್ ನಿಮಿಷ ಸರ್. ಮೈ ಸರ್ ಬನ್ನಿ, ಮೆಲ್ಗ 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 ಮೆಲ್ಗ.
ಒಂದ್ ನಿಮಿಷ ಇರಮ್ಮ.
ಸರ್, ಇನ್ ಮೂರ್ ತಿಂಗಳಲ್ಲಿ ಮೀಟರ್ ಆಗ್ಲಿಲ್ಲ ಅಂತಂದ್ರೆ ಇ ಎಂ I cancel ಮಾಡಿಸಿ ನಾವು ಮನೆ ಸಂಸಾರ ಸ್ಟಾರ್ಟ್ ಮಾಡಿದ್ಮೇಲೆ ಇ ಎಂ I ಕಟ್ತೀವಿ ನಾವು.
ಹೌದು,
ನಾವು ಬ್ಯಾಂಕ್ ಅವ್ರಿಗೆ ನಾವು ಸುಮ್ನೆ ಇರೋದಿಲ್ಲ. ದುಡ್ಡು ಅವ್ರು ಏನ್ ಹೇಳಿದ್ರು, ನೀವು ಇ ಎಂ I start ಮಾಡ್ಕೊಳ್ಳಿ, ನಾವು ಬೀಗ ಕೊಡ್ತೀವಿ, ನೀವು ಸಂಸಾರ ಮಾಡ್ಕೊಳ್ಳಿ ಅಂತಂದ್ರು.
ನೂಕ್ ನಾಗರ್ ಬಿಡ್ತಾರಲ್ಲಪ್ಪ, ಮಾತಾಡೋಕ್ಕೂ ಯಾವಾಗ ಬಿಡ್ತಾ ಇಲ್ಲಲ್ಲಪ್ಪ. ಹಾ ಏನ್ ಮಾತಾಡಕ್ ಬಿಡ್ತಾ ಇಲ್ಲ ಇವರು. ಈ ಕಡೆ ಬಾ. ಮೂರ್ ತಿಂಗಳು ಹೇಳವ್ರೆ ಟೈಮು, ಮೂರ್ ತಿಂಗಳು ಹೇಳವ್ರೆ. ಯಾಕಂದ್ರೆ ಹೇಳಿದ್ ಹೇಳ್ಬಾರ್ದು, ಅವಾಗಿಂದ ಅದೇ ಹೇಳ್ತಾರೆ. ನಾನು ಒಂದು ಕರೆಂಟ್ ಬೇಕು ನಮ್ಗೆ, ಇನ್ನೊಂದು ಎಲ್ಲರಿಗೂ ಆಗೋದು ನಮ್ಗೂ ಆಗ್ಬೇಕು, ಕರೆಕ್ಟಾ? ಇಲ್ಲ ಸ್ವಲ್ಪ ಸ್ವಲ್ಪ ಆಯ್ತದೆ ಈ ಕಡೆ ಒಂದ್ ನಿಮಿಷ, ಒಂದ್ ನಿಮಿಷ ನಾ ಹೇಳ್ತೀನಿ ರಮ್ಮ. ಏ ಸ್ವಲ್ಪ ಹಿಂದಕ್ಕೆ ಸೇರ್ಕೊಳ್ರಪ್ಪ, ಹಂಗೆ ನೂಕ್ ಆಡ್ಬೇಡ್ರಿ, ಸ್ವಲ್ಪ ಹಿಂದೆ ನಿಂತ್ಕೊಳ್ರಪ್ಪ, ಹಂಗೆ ಜಾಗ ಬಿಡ್ರಪ್ಪ ಅವ್ರಿಗೆ.
ನಮ್ದೊಂದಿದೆ. ನಾವು ಆನೇಕಲ್ ಕ್ಷೇತ್ರದಿಂದ ಕೂಗೂರು ಸರ್ವೆ ನಂಬರ್ ಅರವತ್ತೊಂಬತ್ತರಿಂದ ಬಂದಿರೋದು. ಇವಾಗ ನಮ್ಗೆ ಅಲ್ಲಿ ವಾಸ ಮಾಡ್ತಾ ಇದೀವಿ, ಹತ್ತು ತಿಂಗಳಾದ್ರೂ ಮೀಟರ್ಗಳಿಲ್ಲ, ಮೀಟರ್ ಎಲ್ಲ ಟೆಂಪ್ರವರಿ ಇದೀವಿ. ಒಂದ್ ಬಂದ್ರೆ ಒಂದ್ ಬರಲ್ಲ. ನಮ್ಗೆ ಇಲ್ಲಿ ಇಷ್ಟು ಸಾಲ ಮಾಡಿದ್ರೆ ದುಡ್ಡು ಕಟ್ಟಿ ನಾವು ಲೋನಲ್ಲಿ ಸಿಗಾಕೊಂಡಿದೀವಿ, ಬಡ್ಡಿಗಳು ಕಟ್ತಾ ಇದೀವಿ, ಮಾಡ್ತಾ ಇದೀವಿ. ನೀವು ತರಾತುರಿಯಲ್ಲಿ ಬೈಕ್ ಮೇಲೆ ಇಷ್ಟು ಜೋರಾಗಿ ಮಾಡೋಕೆ ನಮಗೂ ಮಾಡ್ಬೋದಲ್ಲ ಸರ್? ಎರಡೇ ದಿವಸ ಗಾಡಿ ಮೇಡಮ್, ಒಂದ್ ನಿಮಿಷ ಸೈಲೆಂಟ್ ಆಗಿರ್ಬೇಕು.
ಹಾ ಹೌದು ಹೌದು ಹೌದು, ಸೈಲೆಂಟ್ ಆಗಿರ್ರಿ.
ಬೈಕ್ನಲ್ಲಿ ಇಷ್ಟು ಪ್ರಾಸೆಸ್ ಕೊಡ್ತೀರಲ್ಲ, ನಮ್ಮೆಲ್ಲರಿಗೂ ಯಾಕೆ ಕೊಡಲ್ಲ ದುಡ್ಡು ಕಟ್ಟಿರೋರ್ಗೆ? ಇಷ್ಟೇ ನಮ್ಮ ಪ್ರಶ್ನೆ. ನಮ್ಗೆ ಏಳು ಲಕ್ಷಕ್ಕೆ ಲೋನ್ಗೆ ಏಳು ಲಕ್ಷ ಬಡ್ಡಿ ಬೀಳ್ತಾ ಇದೆ, ಹದಿನಾಲ್ಕು ಲಕ್ಷ ಆಗಿದೆ. ನಾವು ಕಟ್ಟಿರೋದು ಐವತ್ತು ಸಾವಿರ, ಟೋಟಲ್ ಹದಿನೈದು ಲಕ್ಷ ನಮ್ಗೆ ಸಾಲ ಆಗಿದೆ. ಇದು ನಮಗೆ ಕೊಡ್ದಿರೋ ಪ್ರಾಸೆಸ್ ಅವ್ರಿಗೆ ಹೆಂಗ್ ಕೊಡ್ತಾ ಇದ್ದೀರಾ? ಒಂಬತ್ತು ಲಕ್ಷ ಅವ್ರಿಗೆ ಹೆಂಗ್ ಸಬ್ಸಿಡಿ ಕ್ಲೈಮ್ ಮಾಡ್ತಾ ಇದ್ದೀರಾ? ಐದು ಲಕ್ಷ B B M P claim ಮಾಡ್ತಾ ಇದ್ದೀರಾ, ಮತ್ತೆ ಅವ್ರಿಗೆ ಹನ್ನೊಂದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ಮನೆ ಹೇಳ್ತೀರಾ, ನಮ್ಗೆ ಹದಿಮೂರು ಲಕ್ಷ ಅಂತ ಹೇಳ್ತೀರಾ.
ಅದೊಂದು ಇವಾಗ ಬಿ ಪಿ ಪರ್ ಬಂದಿರು ಸೆಂಟ್ರಾಗ,
ಇರುಗುರು ಹದಿಮೂರು ಲಕ್ಷ ಅಂತ ಹೇಳ್ತೀರಾ. ಇದು ಹೆಂಗ್ ಸರ್ ನಮ್ಗೆ ಗೊಂದಲದಾಗ ಹಾಕೊಂಡ್ಬಿಟ್ಟಿದೀವಿ. ದಯವಿಟ್ಟು ಇದಕ್ಕೊಂದು ಪ್ರೆಸ್ ಮೀಟ್ ಇಕ್ಕಿ ನಮ್ಗೆ ಒಳ್ಳೆ ಸೂಚನೆ ಕೊಡಿ. ಈ ಬೈಪ್ನಲ್ಲಿ ಅವ್ರಿಗೆ ಏನು ಒಂಬತ್ತು ಲಕ್ಷ ಕ್ಲೈಮ್ ಮಾಡಿದಿರೋ ಅಷ್ಟು ಪ್ರತಿಯೊಬ್ಬರಿಗೂ ಹನ್ನೆರಡು ಸಾವಿರ ಫಲಾನುಭವಿಗಳು ಕ್ಲೈಮ್ ಮಾಡ್ಕೊಡ್ಬೇಕು ನೀವು. ಇಲ್ಲ ಅಂದ್ರೆ ಒಬ್ಬರಿಗೂ ಒಬ್ಬರಿಗೂ ಕ್ಲೈಮ್ ಮಾಡ್ಕೊಡ್ಬಾರ್ದು.
ಯಾರಿಗೂ ಕೊಡ್ಬೇಡಿ ಸರ್. ಹಾ
ಇದು ಐದು ಲಕ್ಷ ಒಂಟಿ ಮನೆ ಇದು. ನಮ್ಗೆ ಜ ವಸತಿ ಸಚಿವರು ಜಮೀರ್ ಅಹಮದ್ ಹೇಳಿದ್ದಾರೆ ಐದು ಲಕ್ಷ ಇದೆ ಅಂತ, ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ದಾರೆ. ಇದರಿಂದ ಮಾಡಿದ್ರೆ ಎಲ್ಲರಿಗೂ ಮಾಡಿ, ಇಲ್ಲ ಒಬ್ರಿಗೂ ಮಾಡಿ, ಎಲ್ಲರಿಗೂ ಸಾಲದಲ್ಲಿ ಸಿಗಾಕ್ಸಿ.
ದಯವಿಟ್ಟು ಹೆಲ್ಪ್ ಮಾಡ್ಕೊಡಿ ಸರ್.
ಹಾ ನಮ್ ಮೀಟರ್ ಇರ್ಲಿ ಅದೇ ಸರ್. ನಮ್ಗೆ ಇಷ್ಟು ದಿನ ಮೀಟರ್ ಚಿಕ್ಕನಳ್ಳಿ ಅವ್ರಿಗಿಲ್ಲ, ನಮ್ಗಿಲ್ಲ, ಇಷ್ಟು ಜನಕ್ಕೂ ಫೆಸಿಲಿಟಿ ಇಲ್ಲ. ನಾವು ದುಡ್ಡು ಕಟ್ಟಿದೀವಿ, ಇ ಎಂ I ಕಟ್ತಾ ಇದೀವಿ, ಹನ್ನೊಂದು ವರ್ಷ ಹನ್ನೊಂದು ಲೆವೆನ್ ಪರ್ಸೆಂಟ್ ಬಡ್ಡಿನೂ ಮಾಡ್ಕೊಂಡಿದೀವಿ. ನಮಗ್ ಕೊಡ್ದಿರೋ ಪ್ರಾಸೆಸಿಂಗು ಸಡನ್ ಆಗಿ ಅವ್ರು ಕೊಟ್ರೆ ಹೆಂಗ್ ಸರ್ ಇದು? ಇದೇ ಯೋಜನೆ ಒಂದು ಲಕ್ಷದ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಅವ್ರಿಗೂ ಕೊಡ್ತಾ ಇರೋದು, ನಮಗೂ ಇದೇ ಯೋಜನೆ ಕೊಡ್ತಾ ಇರೋದು. ನಮ್ ಹಾ.
ನಮಗ್ ಲೋನೇ ಆಗ್ಲಿಲ್ಲ ಸರ್, ಲೋನ್ ಆಗ್ಲಿಲ್ಲ ನಮ್ಗೆ. ನಾವು ನಮ್ ಸೊಸೆ ನಮಗೆ ಗಂಡ್ ಮಕ್ಳು ಯಾರು ಇಲ್ಲ, ನಾವೆಲ್ಲ ನಮ್ ರಾಮುಲ್ಲ. ಈಗ ನಾವು ನಮ್ ಸೊಸೆ ಎಲ್ಲ ಮಾಡಿದೀವಿ.
ಅವ್ರಿಗೆ ಹೆಂಗ್ ಇಮಿಡಿಯೇಟ್ ಲೋನ್ಸ್ ಮಾಡ್ತಾ ಇದಾರೆ ಅದಕ್ಕೂ.
ಐದ್ ಲಕ್ಷ ನಾವು ಬೇರೆ ಕಡೆ
ನಾವು ಸಾಲ ತಗೊಂಡು ಬರೀ ಎರಡು ಪರ್ಸೆಂಟ್ ಬಡ್ಡಿ ತರನೇ ಕಟ್ಕೊಂಡು ತಿಂಗಳು ತಿಂಗಳು ಒಂದು ಹತ್ತು ಸಾವಿರ ಸಾಲ ತೀರ್ಸ್ಕೊಂಡು ಲೋನ್ ಆಗ್ಲಿಲ್ಲ ನಮ್ಗೆ. ಅಲ್ಲಿ ನಾವು ರಾಜೇಂದ್ರ ಫುಲ್ ಕ್ಯಾಶ್ ನಾವು ಸಬ್ಮಿಟ್ ಮಾಡಿದ್ವಿ.
ಹೇಳೋದು ಹೇಳವ್ರೆ ಹೇಳವ್ರೆ ನಾನು ಹೇಳಿದ್ದೀನಿ, ಇವರು ಹೇಳವ್ರೆ, ಎಲ್ಲ ಹೇಳವ್ರೆ ಹೇಳವ್ರೆ ಕಿತ್ ಕಿತ್ ಹೇಳೋದೇ ಬೇಡ ಅದನ್ನು.
ಬೇರೆ ಸಾಲ ಎರಡು ಲಕ್ಷ ಸಾಲ ಮಾಡಿದ್ವಿ. ಈಗ ನಮ್ಗೆ ಏನಾಗಿದೆ ಅಂದ್ರೆ ಪಾಣಿ ಇದು ಬಂದು ಪಾಣಿ ಬಂದು ಇಲ್ಲಿ ಇವ್ರ ಹೆಸರಲ್ಲಿ ಇದೆ. ಹದಿನೈದು ವರ್ಷ ಅಂತ ಹೇಳಿದ್ದಾರೆ. ಹದಿನೈದು ವರ್ಷ ನಾನು ಇರ್ತೀನಿ ಅನ್ನೋ ಗೊತ್ತಿಲ್ಲ. ಪಾಣಿ ನಾವು ಫುಲ್ ಕ್ಯಾಶ್ ನಮ್ದು ಕ್ಲಿಯರ್ ಆದ್ಮೇಲೆ ಅಟ್ಲೀಸ್ಟ್ ನಮ್ಗೆ ಒಂದು ಪಾಣಿ ನಮ್ಮ ಹೆಸರು ಮಾಡ್ಕೊಟ್ರೆ ನಾವು ಯಾರಿಗೆ ನಾವು ಮನೆ ನಮಗೆ ಮಗಳಿಗೆ ಕೊಡ್ಬೇಕು,
ಹೇಳಿದ್ದೀನಿ ಹೇಳಿದ್ದೀನಿ ಹೇಳಿದ್ದೀನಿ.
ಗಲಾಟೆಗಳು ಮಾಡಬೇಡಿ, ಗಲಾಟೆ ಮಾಡಿದ್ರೆ ಬಂದಿದ್ದ ಅರ್ಥ ಇಲ್ಲ.
ಯಾರು ಗಲಾಟೆ ಮಾಡ್ತಾರೆ?
ಹಾ ಹಾ
ಸೈಲೆಂಟ್ ಇದ್ದೀರಿ.
ಮನೆ ನಮ್ದು ಅನ್ನೋ ಸೇಫ್ಟಿ ಇಲ್ಲ ಸರ್. ರಿಜಿಸ್ಟ್ರೇಷನ್ ಆಗಿದೆ ಸರ್, ರಿಜಿಸ್ಟರ್ ಮಾಡಿದೀನಿ. ಬಟ್ ಏನಂದ್ರೆ ನಮ್ಗೆ ಪಾಣಿ ಬಂದು ಇವಾಗ ನಮ್ಗೆ ಖಾತಾ ಖಾತಾ ಸಾರಿ ಖಾತಾ ಸರ್, ಖಾತಾ ಬಂದು ಈಗ ಆರ್ ನಲ್ಲಿ ಅವರು ಕಾಂಟ್ರಾಕ್ಟ್ ಹೆಸರಲ್ಲೇ ಇದೆ, ರಿಜಿಸ್ಟ್ರೇಷನ್ ಆಗಿದೆ. ಬಟ್ ಏನಂದ್ರೆ ಅವ್ರು ಏನ್ ಹೇಳ್ತಾರೆ, ಲೀಸ್ ಕಮ್ ಸೇಲ್ ಇದೆ, ಸೊ ನಾವು ಖಾತಾ ಕೊಡಕ್ ಬರಲ್ಲ, ನೀವು ಹೆಸರು ಟ್ರಾನ್ಸ್ಫರ್ ಮಾಡಲ್ಲ ಅಂತ ಮುಗ್ಲು ಗ್ರಾಮ ಪಂಚಾಯತಿ ಹೇಳ್ತಾ ಇದ್ದಾರೆ.
ಅದೇ ಅದೇ ಮಾತಾಡ್ತಾರದಮ್ಮ, ಹತ್ತು ಜನ ಮಾತಾಡಿದ್ರು ಒಂದೇ, ಒಬ್ಬರು ಮಾತಾಡಿದ್ರು ಒಂದೇ, ಎಲ್ಲರೂ ಹೇಳ್ಬೇಕು ಅನ್ನೋದೇನಿಲ್ಲ.
ಈಗ ನಮ್ಗೆ ಸೇಲ್ ತರ ಪೇಪರ್ ಬೇಕಾಗುತ್ತೆ.
ನಮ್ಗೆ ಒಬ್ಬೊಬ್ರಿಗೆ ಇದೇ ಮನೆ ಹದಿನೈದು ಲಕ್ಷ ಬೀಳ್ತಾ ಇದೆ ಸರ್. ಹಾ, ಹದಿನೈದು ಲಕ್ಷ ಆಗಿದೆ.
ಲೋನ್ ಆಗ್ತಾ ಇರೋರು ಎಷ್ಟೋ ಜನ ಇದಾರೆ ಸರ್, ಲೋನೇ ಸಿಗ್ತಾ ಇಲ್ಲ ಕೆಲವ್ರಿಗೆ. ಈಗ ನಮಗೂ ಕೊಡಿ ಐದ್ ಲಕ್ಷ.
ಮೇಡಮ್ ಅವರು ಹೇಳ್ದಂಗೆ ನೋಡಿ, ನಾವು ನಾವು ಹೋಗಿ ಒಂದು ವರ್ಷ ಆಯ್ತು, ಒಂದು ವರ್ಷ ಆಗಿದೆ, ಕರೆಂಟ್ ಇಲ್ಲ, ಮೀಟರ್ ಇಲ್ಲ, ಬೆಳಿಗ್ಗೆ ಬಂದ್ರೆ ಸಾಯಂಕಾಲ ಒಂದು ಫೋನ್ ಮತ್ತೆ ಯಾರೋ ರೆಸ್ಪಾನ್ಸ್ ಕೊಡ್ತಾರೆ ಹೋಗಿ ಹೋಗಿ ಒಂದು ನ್ಯಾಯ, ಆಮೇಲೆ ಬಿ ಬಿ ಎಂ ಪಿಲಿರೋರ್ಗೆ ಒಂದು ನ್ಯಾಯ, ನಮ್ಗೊಂದು ನ್ಯಾಯ. ಒಂದು ಮನೆ ಮೂರು ಭಾಗ ಮಾಡಿದ್ದಾರೆ. ರಾಜೀವ್ ಗಾಂಧಿ ಒಂದೇ ಪ್ರಾಜೆಕ್ಟ್ ಏನ್ ಹೇಳ್ತಾರೆ, ಬಿ ಬಿ ಪಿ ಇಂದ ಬಂದ್ರೆ ನಾವು ಕೊಡ್ತೀವಿ ಅಂದ್ರೆ ನೀವು ಮನೆ ಪಂಚಾಯತಲ್ಲಿ ಯಾಕೆ ಕಟ್ತೀರ ಮನೆ? ನೀವು ರಾಜೀವ್ ಗಾಂಧಿ ಅಲ್ಲೇ ಕಟ್ಟಿ, ಎಲ್ಲರಿಗೂ ಮಾಡೋದು ಒಂದೇ ತರ ಮಾಡು ಅಂದ್ರೆ ಯಾರಿಗೂ ಮಾಡ್ತಾರೆ? ರಾಜೀವ್ ಗಾಂಧಿ ಮನೆಗಳೆಲ್ಲ ಸರ್ ಮಾಡಿರಿ. ಇವಾಗ ನಾವು ಬಡವರಂತ ಕೊಟ್ಟಿರೋದು ಅವ್ರಿಗೂ ನೀವು ನೀವು ಜೆ ಪಿ ಚೆಕ್ ನಮ್ಗೆ ಕೊಡ್ತೀರಂದ್ರೆ ನಮಗೂ ಮನೆಗೆ ನೀವೇ ತಾನೇ ಕೊಟ್ಟಿದ್ದು, ಬಡವರಂತ ತಾನೇ ಕೊಟ್ಟಿದ್ದು. ನಾವೇನು ನಾವು ಟೆಂಟ್ ಹಾಕಬೇಡ ಮತ್ತೆ ಟೆಂಟು ನಾವು ಹಾಕೊಂಡು ತಪ್ಪಿಡ್ತೀರಿ ತಪ್ಪಿಡ್ತೀರಿ ಫ್ರೀ ಆಕ್ಷನ್ ಗೊತ್ತಲ್ಲ ನಮಗೂ. ಯಾಕೆ ನಾವು ಹದಿಮೂರು ಲಕ್ಷ ಮಾಡ್ಬೇಕು, ಹದಿಮೂರು ಲಕ್ಷ ಯಾಕೆ ಮಾಡ್ಬೇಕು? ನಾವು ನೆಕ್ಸ್ಟ್ ಹಂಗೆ ಮಾಡ್ತೀರಿ, ಅಲ್ಲೆಲ್ಲ ಹಾಕೊಂಡು ಟೆಂಟ್ ಹಾಕೊಂಡು ಇರ್ತೀರಿ, ತಪ್ಪಿಡ್ತಾರೆ. ತಿರ್ಗಾ ಬನ್ನಿ ಎರಡು ಲಕ್ಷ ಕೊಡ್ತಾರೆ ಸರ್. ದಯವಿಟ್ಟು ಮನವಿ, ಎಲ್ಲರಿಗೂ ಮಾಡೋಣ, ಎಲ್ಲ ಒಂದೇ ಮಾಡಿ, ವ್ಯವಹಾರ ಮಾಡಬೇಡಿ ದಯವಿಟ್ಟು. ಎಲ್ಲರಿಗೂ ಒಂದೇ ನ್ಯಾಯ ಮಾಡಿ, ನಿಮ್ಮದೇ ಪ್ರಾಜೆಕ್ಟ್ ಅದು, ನ್ಯಾಯ ಒಂದೇ ಇರಲಿ. ಇಷ್ಟೇ ಕೇಳ್ಕೊಳ್ತೀನಿ.